ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಹಾಗೆ ಗೃಹಲಕ್ಷ್ಮಿ ಹಣಕ್ಕೆ ಸಂಬಂಧಪಟ್ಟಂತೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಪಿಂಚಣಿ ಹಣ ಜುಲೈ ತಿಂಗಳ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದೆ. ಸೊ ಇವಾಗ ಜುಲೈ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿದೆ. ಯಾವಾಗ ಬಿಡುಗಡೆ ಆಯಿತು, ಎಷ್ಟು ಜನರಿಗೆ ಆಲ್ರೆಡಿ ಜಮಾ ಆಗಿದೆ, ಎಷ್ಟು ಜಿಲ್ಲೆಗಳಿಗೆ ಬಂದಿದೆ, ಆ ಪಿಂಚಣಿ ಹಣದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಗಿನ್ನೂ ಜೂನ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂತಂದರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ, ಓಕೆನಾ? ಇನ್ನು ಪಿಂಚಣಿ ಹಣದ ಬಗ್ಗೆ ಆಯಿತು. ಇನ್ನು ಇದು ಅಷ್ಟೇ ಅಲ್ಲ, ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನಾ ಎರಡು ಸಾವಿರ ರೂಪಾಯಿನ ಪಡಿತಾ ಇದ್ದೀರಾ. ಇವಾಗ ಲೇಟೆಸ್ಟಾಗಿ ಮಾಹಿತಿ ಬರ್ತಾ ಇರುವಂಥದ್ದು, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಎರಡು ಸಾವಿರ ರೂಪಾಯಿ ಸಿಗೋದಿಲ್ಲ, ಒಂದು ಸಾವಿರ ರೂಪಾಯಿ ಕೊಡ್ತಾರಂತೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗಾದರೆ ನಿಜವಾಗ್ಲೂ ಒಂದು ಸಾವಿರ ರೂಪಾಯಿನ ಕೊಡ್ತಾರೆ, ಎರಡು ಸಾವಿರ ಕೊಡೋದಿಲ್ವಾ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಂಬಿಡೋಣ. ಜುಲೈ ತಿಂಗಳ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟನ್ನು ಮಾಡಿದರು. ನಾನು ನಿನ್ನೆ ಕೂಡ ತಿಳಿಸಿದೆ, ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಫೈನಲಿ ಜುಲೈ ತಿಂಗಳ ಪಿಂಚಣಿ ಹಣ ನಿನ್ನೆನೇ ಬಿಡುಗಡೆ ಆಗಿದೆ. ನಿನ್ನೆಯಿಂದ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ಇವಾಗ ಆಲ್ರೆಡಿ ಯಾರಿಗೆಲ್ಲ ಬಂದಿದೆ, ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ, ತಪ್ಪದೇ ಕಮೆಂಟ್ ಮಾಡಿ, ಓಕೆನಾ? ಅಂದರೆ ಪಿಂಚಣಿ ಹಣನ ಇಷ್ಟು ಜಿಲ್ಲೆಗಳಿಗೆ ಇಷ್ಟೇ ಜನಗಳಿಗೆ ಅಂತ ಬಿಡುಗಡೆ ಮಾಡೋದಿಲ್ಲ. ಓವರಾಲ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಒಂದೇ ಸರಿ ಬಿಡುಗಡೆ ಆಗುತ್ತೆ. ಇವತ್ತು ಇಷ್ಟು ಜಿಲ್ಲೆಗೆ, ನಾಳೆ ಇಷ್ಟು ಜಿಲ್ಲೆಗೆ ಅಂತ. ಇದುವರೆಗೂ ಯಾವ ಪಿಂಚಣಿ ಯಾವ ಕಂತು ಕೂಡ ಆ ಥರ ರೀತಿಯಾಗಿ ಬಿಡುಗಡೆ ಆಗಿಲ್ಲ ಅಲ್ವಾ? ಸೊ ಹಾಗಾಗಿ ಈ ಕಂತು ಕೂಡ ಅಷ್ಟೇ, ಇಷ್ಟೇ ಜಿಲ್ಲೆಗಳಿಗೆ ಅಂತೇನು ಬಿಡುಗಡೆ ಆಗಿಲ್ಲ, ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಸೊ ಎಲ್ರಿಗೂ ಬರುತ್ತೆ, ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಇನ್ನು ಜೂನ್ ತಿಂಗಳ ಪಿಂಚಣಿ ಹಣ ನೋಡೋದಾದರೆ ಅದು ಕೂಡ ಒಂದು ಐವತ್ತು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಇನ್ನೂ ಕೂಡ ಬಂದಿಲ್ಲ. ಸೊ ನಿನ್ನೆ ಸಾಕಷ್ಟು ಜನರಿಗೆ ಜೂನ್ ಹಾಗೆ ಜುಲೈ ಎರಡು ತಿಂಗಳ ಪಿಂಚಣಿ ಹಣನೂ ಕೂಡ ಒಟ್ಟಿಗೆ ಜಮಾ ಆಗಿದೆ. ಅಂದರೆ ಒಟ್ಟಿಗೆ ಇವಾಗ ಒಂದು ಸಾವಿರ ರೂಪಾಯಿ ಬರ್ತಾ ಇದೆ ಅಂತಂದರೆ ಎರಡು ಸಾವಿರ ರೂಪಾಯಿ ಒಟ್ಟಿಗೆ ಆಗಲ್ಲ, ಒಂದು ಸಾವಿರ ರೂಪಾಯಿ ಒಂದು ಸರಿ ಬರುತ್ತೆ, ಇನ್ನೊಂದು ಐದು ಹತ್ತು ನಿಮಿಷ ಆದಮೇಲೆ ಇನ್ನೊಂದು ಸಾವಿರ ರೂಪಾಯಿ ಬರುತ್ತೆ. ಸೊ ಇವಾಗ ಫೈನಲಿ ಜೂನ್ ಮತ್ತು ಜುಲೈ ಎರಡೂ ತಿಂಗಳ ಪಿಂಚಣಿ ಹಣನೂ ಕೂಡ ನಿನ್ನೆಯಿಂದ ಬಿಡುಗಡೆ ಮಾಡಿದ್ದಾರೆ. ನಿನ್ನೆಯಿಂದ ಸಾಕಷ್ಟು ಜನ ಫಲಾನುಭವಿಗಳಿಗೆ ಆಲ್ರೆಡಿ ಜಮಾ ಆಗ್ತಾ ಇದೆ. ಇವಾಗ ಏನು ಮೊದಲ ತಿಂಗ್ ತಿಂಗಳ ಮೊದಲನೇ ದಿನ ಎರಡನೇ ದಿನವೇ ಬಿಡುಗಡೆ ಮಾಡಿದ್ದಾರೆ. ಬಟ್ ಪ್ರೋಸೆಸ್ ಬಂದು ತುಂಬ ಸ್ಪೀಡಾಗಿ ಮಾಡಿದರೆ ಒಂದು ಹತ್ತನೇ ತಾರೀಕು ಅಷ್ಟರಲ್ಲಿ ಎಲ್ಲರಿಗೂ ಕೂಡ ಹಣ ಜಮಾ ಆದರೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಬಟ್ ಹೋದ ತಿಂಗಳಾಯ್ತಲ್ಲ, ಜೂನ್ ತಿಂಗಳಲ್ಲಿ ಒಂದು ಐವತ್ತು ಪರ್ಸೆಂಟ್ ಜನಗಳಿಗೆ ಬಂತು, ಇನ್ನೊಂದು ಐವತ್ತು ಪರ್ಸೆಂಟ್ ಜನಗಳಿಗೆ ಇನ್ನೂ ಕೂಡ ಬಂದೇ ಇಲ್ಲ. ಸೊ ಆ ರೀತಿ ಮಾಡಿದ್ರೆ ಏನಾಗುತ್ತೆ, ನಿಜವಾಗ್ಲೂ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಮಾಡೋದಕ್ಕಿಂತ ಇನ್ನೊಂದು ಎರಡು ದಿನ ಲೇಟಾಗಿ ಬಿಡುಗಡೆ ಮಾಡಿದ್ರು ಕೂಡ ಕಂಟಿನ್ಯೂಸ್ ಆಗಿ ಎಲ್ಲರಿಗೂ ಬೇಗ ಬೇಗ ಕ್ಲಿಯರ್ ಮಾಡಿದರೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ ಅಲ್ವಾ? ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಫೈನಲಿ ಬಿಡುಗಡೆ ಆಗಿದೆ, ಬರುತ್ತೆ, ವೆಯ್ಟ್ ಮಾಡಿ. ಇನ್ನು ಜುಲೈ ತಿಂಗಳಿಂದ ಪಿಂಚಣಿ ಹಣದಲ್ಲಿ ಪರಿಷ್ಕರಣೆ ನಡೆಯುತ್ತೆ. ಯಾರೆಲ್ಲ ಅನರ್ಹರಿದ್ದಾರೆ ಅವ್ರಿಗೆಲ್ಲ ಸಿಗೋದಿಲ್ಲ.
ಕ್ಯಾನ್ಸಲೇಷನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸಿತ್ತು. ಇವಾಗ ಆಲ್ರೆಡಿ ಆ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಬಹುಶಃ ಇದೊಂದು ತಿಂಗಳು ಸಿಗ್ಬೋದು ನಿಮಗೆ, ಬಟ್ ಮುಂದಿನ ತಿಂಗಳಿಂದ ಖಂಡಿತವಾಗ್ಲೂ ಸಿಗುವಂಥ ಸಾಧ್ಯತೆಗಳಿಲ್ಲ. ಯಾಕಂದರೆ ಈ ತಿಂಗಳು ಕಂಪ್ಲೀಟಾಗಿ ಯಾರೆಲ್ಲ ಅನರ್ಹರಿದ್ದಾರೆ ಅವ್ರದ್ದೆಲ್ಲರದು ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಡಿಲೀಟ್ ಮಾಡ್ತಾ ಇದ್ದಾರೆ. ಸೊ ಮುಂದಿನ ತಿಂಗಳಿಂದ ಅನರ್ಹರಿಗೆ ಸಿಗೋದಿಲ್ಲ. ಬಹುಶಃ ಈ ತಿಂಗಳು ಮಂತ್ ಎಂಡ್ ಅಷ್ಟರಲ್ಲಿ ಪಟ್ಟಿನ ರಿಲೀಸ್ ಮಾಡ್ಬೋದು. ಏನಾದರೂ ಪಟ್ಟಿ ರಿಲೀಸ್ ಮಾಡಿದ ತಕ್ಷಣ ಖಂಡಿತವಾಗ್ಲೂ ನಾನು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ, ಓಕೆನಾ? ಇದಿಷ್ಟು ಪಿಂಚಣಿ ಹಣದ ಬಗ್ಗೆ ಆಯಿತು. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ನೋಡೋದಾದರೆ ಇವಾಗ ಮ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿನ ಕೊಡ್ತಾ ಇದ್ದಾರೆ. ಅದನ್ನು ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ, ತುಂಬ ಪೆಂಡಿಂಗ್ ಇಟ್ಕೊಂಡು ಬರ್ತಾನೆ ಇದ್ದಾರೆ ಅಲ್ವಾ. ಈಗ ಆಲ್ಮೋಸ್ಟ್ ಏಪ್ರಿಲಿಂದ ಬಿಡುಗಡೆ ಮಾಡಬೇಕು, ಏಪ್ರಿಲ್ ಮೇ ಜೂನ್, ಇವಾಗ ಮೂರು ತಿಂಗಳು ಹಣ ಪೆಂಡಿಂಗ್ ಆಯಿತು. ಏಪ್ರಿಲ್ ತಿಂಗಳ ಹಣನ ನಾವು ಆಲ್ರೆಡಿ ಹಾಕಾಗಿದೆ ಅಂತೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಅಪ್ಡೇಟೇ ಕೊಟ್ಟು ಆಲ್ಮೋಸ್ಟ್ ಒಂದು ಟೆನ್ ಡೇಸೇ ಹಾಕೋದಕ್ಕೆ ಬಂತು. ಬಟ್ ಇದುವರೆಗೂ ಕೂಡ ಹಣ ಜಮಾ ಆಗ್ತಾಯಿಲ್ಲ. ಆ ಟ್ರಯಲ್ಲಿಗೋಸ್ಕರ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಜನರಿಗೆ ಬಂದಿದೆ ಅಷ್ಟೇ. ಅಷ್ಟು ಜನಕ್ಕೆ ಬಂದಿರೋದನ್ನ ಬಿಡುಗಡೆ ಆಗಿದೆ ಅಂತೇಳ್ಬಿಟ್ಟು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಎಲ್ಲರಿಗೂ ಬಂತು ಅಂತಂದರೆ ಕನ್ಸಿಡರ್ ಮಾಡ್ಬೋದು. ಬರೀ ಒಂದು ಸಾವಿರ ಜನಕ್ಕೆ, ಒಂದೂವರೆ ಸಾವಿರ ಜನಕ್ಕೆ ಅಂತಂದರೆ ಇನ್ನು ಎಲ್ಲರಿಗೂ ಕೂಡ ಬರಬೇಕಲ್ವಾ. ಸೊ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಜನದಲ್ಲಿ ಒಂದು ಸಾವಿರ ಯಾವ ಲೆಕ್ಕ ಅಲ್ವಾ. ಸೊ ಆ ಒಂದು ರೀತಿನಲ್ಲಿ ನೋಡೋದಾದರೆ ಇನ್ನೂ ಬಿಡುಗಡೆ ಆಗಿಲ್ಲ ಅಂತ ಮಾಹಿತಿ ಬರ್ತಾ ಇರುವಂಥದ್ದು. ಸೊ ಹಾಗಾಗಿ ಇವಾಗ ಇಪ್ಪತ್ತೊಂದನೇ ಕಂತಿನ ಹಣನ ಈ ವಾರದಲ್ಲಿ ಕೊಡ್ತೀವಿ, ಇನ್ನೇನು ಬಂದೇ ಬಿಡುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು. ನಾವು ಆಲ್ರೆಡಿ ಹಾಕಿದ್ದೀವಿ, ನಾವು ತಾಲೂಕು ಪಂಚಾಯತಿಗಳಿಗೆ ಹಾಗೆ ಜಿಲ್ಲಾ ಪಂಚಾಯತಿ ಕೊಟ್ಟಿದ್ದೀವಿ, ಅಲ್ಲಿಂದ ಹಣ ಬರಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಪ್ರೋಸೆಸ್ಸು ಚೇಂಜ್ ಮಾಡಿದ್ದೀವಿ, ಹೊಸದಾಗಿ ಬರಬೇಕು. ಸೊ ಈ ರೀತಿ ಎಲ್ಲ ತಿಳಿಸಿದ್ರು. ಹೋಗಲಿ, ಏನೇ ಆಗಲಿ, ಅವ್ರು ಹೇಳೇ ಹತ್ತು ದಿನ ಆಯಿತು, ಇದು ಮೇ ಈಗ ಬರಬೇಕಾಗಿತ್ತಲ್ವ. ಇನ್ನೂ ಕೂಡ ಹಣ ಬರದೇ ಇರೋದು ನೋಡಿದರೆ ಅನಿಸುತ್ತೆ ಇನ್ನೂ ಸರ್ಕಾರದಲ್ಲಿ ಏನಾದರೂ ಹಣ ಇಲ್ವಾ, ಸರ್ಕಾರ ಸುಳ್ಳು ಹೇಳ್ತಾ ಇದೆಯಾ, ಕೊಡ್ತಾರಾ ಇಲ್ವೋ. ಜನಗಳಿಗೆ ಪ್ರತಿ ತಿಂಗಳು ಇದೇ ಆಗಿಬಿಟ್ಟಿದೆ. ಪ್ರತಿ ತಿಂಗಳು ಹೀಗೆ ಪ್ರಶ್ನೆ ಬರ್ತಾನೆ ಇರುತ್ತೆ ಅವರಿಗೆ, ಯಾವಾಗ ಕೊಡ್ತಾರೋ ಏನೋ, ಸರ್ಕಾರದ ಬಳಿ ಹಣ ಇದೆಯೋ, ಕರೆಕ್ಟಾಗಿ ಕೊಡಲ್ಲ. ಜನಗಳು ಜೋರು ಮಾಡಿದಾಗ ಒಂದು ತಿಂಗಳು ಕೊಡ್ತಾರೆ, ಎರಡು ತಿಂಗಳು ಕೊಡ್ತಾರೆ, ಮತ್ತು ಅದೇ ರಾಗ ಅದೇ ಹಾಡು ಇವ್ರದ್ದು. ಸೊ ಈ ರೀತಿ ಎಲ್ಲ ಜನಗಳು ಬೈತಾ ಇದ್ದಾರೆ. ಸೊ ನೋಡೋಣ, ಈ ತಿಂಗಳಲ್ಲಿ ಅಟ್ಲೀಸ್ಟ್ ಒಂದು ಎರಡು ಕಂತನಾದರೂ ಕೂಡ ಕ್ಲಿಯರ್ ಮಾಡಿದರೆ ಎಷ್ಟೋ ಖುಷಿಯಾಗುತ್ತೆ ಜನಗಳಿಗೆ, ಸ್ವಲ್ಪ ಭರವಸೆನಾದರೂ ಕೂಡ ಬರುತ್ತೆ. ಬಟ್ ಇವ್ರು ಇದೇ ಥರ ಮಾಡ್ಕೊಂಡು ಬಂತು ಅಂದರೆ ಜನಗಳಿಗೆ ನಂಬಿಕೆನೇ ಇರಲ್ಲ, ನಂಬಿಕೆನೇ ಹೊರ್ಟೋಗ್ಬಿಡುತ್ತೆ. ಅದರಲ್ಲಿ ನೆಕ್ಸ್ಟ್ ಎಲೆಕ್ಷನಲ್ಲಿ ನಾವೇ ಬರ್ತೀವಿ, ಮತ್ತೆ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಈ ಕೊಡೋ ಹಣನೇ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಇನ್ನು ನೆಕ್ಸ್ಟ್ ಎಲೆಕ್ಷನ್ ಬಗ್ಗೆ ಈಗಲೇ ಮಾತಾಡ್ತಾ ಇದ್ದಾರೆ. ನೋಡೋಣ, ಅಟ್ಲೀಸ್ಟ್ ಈ ತಿಂಗಳು ಒಂದು ಹತ್ತನೇ ತಾರೀಕು ಅಷ್ಟರಲ್ಲೂ ಹತ್ತನೇ ತಾರೀಕು ಅಷ್ಟರಲ್ಲಾದರೂ ಕೂಡ ಇಪ್ಪತ್ತೊಂದನೇ ಕಂತಿನ ಹಣ ಎಲ್ಲರಿಗೂ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಟ್ರಯಲ್ ನೋಡೋದಕ್ಕೆ ಹಾಕಿದ್ದಾರೆ ಅಂತಂದಮೇಲೆ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಕೂಡ ಬಂದೇ ಬರುತ್ತೆ. ಇವಾಗ ಒಂದು ಸಾವಿರ ಜನ ಕೊಟ್ಟು ಇನ್ನು ಮಿಕ್ಕಿದವ್ರಿಗೆಲ್ಲ ಹಾಗೆ ಬಿಡೋಕ್ಕಾಗೋದೇ ಇಲ್ಲ, ಯಾರು ಕೂಡ ಸುಮ್ಮನೆ ಇರೋದು ಇಲ್ಲ. ಸೊ ಹಾಗಾಗಿ ನೋಡೋಣ, ಈ ತಿಂಗಳು ಅಟ್ಲೀಸ್ಟ್ ಒಂದು ಹತ್ತನೇ ತಾರೀಕು ಅಥವಾ ಒಂದು ಹದಿನೈದನೇ ತಾರೀಕು ಅಷ್ಟರಲ್ಲಿ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ ಬರುವಂಥ ಸಾಧ್ಯತೆಗಳಿದೆ. ಅಂದರೆ ಟ್ರಯಲ್ ನೋಡಿದಾಗ ಬಿಡುಗಡೆ ಮಾಡಿದ್ರಲ್ಲ, ಬಹುಶಃ ಅದೇ ಒಂದು ಫೋರ್ಸಲ್ಲಿ ಅದೇ ಒಂದು ಇದರಲ್ಲಿ ಎಲ್ರಿಗೂ ಕೂಡ ಹಣ ಬರುತ್ತೆ ಅಂತೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ. ಬಟ್ ಕಾರಣಾಂತರಗಳಿಂದ ಗೊತ್ತಿಲ್ಲ, ಯಾಕೋ ಬಂದಿಲ್ಲ.
ಬರೀ ಅಷ್ಟು ಜನಕ್ಕೆ ಮಾತ್ರನೇ ಬಂದಿದೆ. ನೋಡೋಣ, ಇವತ್ತಾದರೂ ಬರ್ಬೋದು, ನಾಳೆ ಆದರೂ ಬರ್ಬೋದು, ಅಥವಾ ನೆಕ್ಸ್ಟ್ ಸೋಮವಾರ ಆದರೂ ಕೂಡ ಬರ್ಬೋದು. ವಿಡಿಯೋ ನೋಡ್ತಾ ಇರುವಂಥವ್ರು ನಿಮ್ಗೇನಾದರೂ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಯಿತು ಅಂದರೆ ಯಾವಾಗ ಬಂತು, ನಿಮ್ದು ಯಾವ ಜಿಲ್ಲೆ ಅನ್ನೋದನ್ನ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ಒಟ್ಟಿನಲ್ಲಿ ಬಿಡುಗಡೆ ಮಾಡೇ ಮಾಡ್ತಾರೆ. ಈ ತಿಂಗಳು ಒಂದು ಹದಿನೈದನೇ ಇಪ್ಪತ್ತನೇ ತಾರೀಕು ಅಷ್ಟರಲ್ಲಿ ಅಟ್ಲೀಸ್ಟ್ ಈ ತಿಂಗಳಲ್ಲಿ ಒಂದು ಎರಡು ಕಂತನ್ನು ಕೊಟ್ಟರೆ ಮತ್ತು ನೆಕ್ಸ್ಟ್ ಮಂತಿಗೆ ಮತ್ತೆ ಎರಡು ಕಂತು ಪೆಂಡಿಂಗ್ ಇರುತ್ತೆ. ಇವಾಗ ಇನ್ನು ಏಪ್ರಿಲ್ಲು, ಮೇ, ಜೂನ್ ಮೂರು ತಿಂಗ್ಳದ್ದು ಕೊಡಬೇಕು. ಇವಾಗ ಏಪ್ರಿಲ್ಲು ಮತ್ತು ಮೇ ಕೊಟ್ಟರೆ ಇನ್ನು ಜೂನ್ ಮತ್ತು ಜುಲೈ, ಈ ತಿಂಗಳಲ್ಲಿ ಜೂನ್ ಮತ್ತು ಜುಲೈ ಮತ್ತೆ ಎರಡು ತಿಂಗಳು ಪೆಂಡಿಂಗ್ ಆಗುತ್ತೆ. ಏನಾದರೂ ಒಂದೇ ಒಂದು ತಿಂಗಳು ಕೊಟ್ಟರು ಅಂತಂದರೆ ಮತ್ತೆ ಮುಂದಿನ ತಿಂಗ್ಳಿಗೆ ಮತ್ತೆ ಮೂರು ತಿಂಗಳ ಪೆಂಡಿಂಗ್ ಆಗುತ್ತೆ. ನೋಡೋಣ ಯಾವಾಗಿಂದ ರೆಗ್ಯುಲರಾಗಿ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಸದ್ಯಕ್ಕೆ ಇವರು ರೆಗ್ಯುಲರಾಗಿ ಪ್ರತಿ ತಿಂಗಳು ತಿಂಗಳ ತಿಂಗಳ ಕೊಡುವಂಥ ಯಾವ ಪ್ರಯತ್ನವೂ ಕೂಡ ಕಾಣ್ತಾ ಇಲ್ಲ. ಇದೇ ರೀತಿಯಾಗಿ ಪೆಂಡಿಂಗ್ ಇಟ್ಕೊಂಡೇ ಕೊಡ್ತಾರೆ ಅಂತ ಅನಿಸುತ್ತೆ. ನೋಡೋಣ, ವೆಯ್ಟ್ ಮಾಡಿ ನೋಡೋಣ, ಓಕೆನಾ? ಇನ್ನು ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಸಿಗೋದಿಲ್ಲ, ಒಂದು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಕೊಡ್ತಾರಂತೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾಯಿದೆ. ಯಾಕೆ ಅಂತಂದರೆ ಸರ್ಕಾರದ ಬಳಿ ಹಣ ಇಲ್ಲ, ಯಾವುದೇ ರೀತಿ ಅಭಿವೃದ್ಧಿ ಆಗ್ತಾ ಇಲ್ಲ, ಇವಾಗ ಕೊಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಸೊ ಈ ರೀತಿ ಎಲ್ಲ ಮಾತುಗಳು ಕೇಳಿ ಬರ್ತಾ ಇರೋದ್ರಿಂದ ಎರಡು ಸಾವಿರದಿಂದ ಒಂದು ಸಾವಿರಕ್ಕೆ ಕಡಿಮೆ ಮಾಡಿದರೆ ಎಷ್ಟೋ ಸರ್ಕಾರಕ್ಕೂ ಕೂಡ ಹೊರೆ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಈ ರೀತಿಯಾಗಿ ಡಿಸಿಷನ್ ತೊಗೊಂಡಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಏನು ಹೇಳಿಲ್ಲ, ಅಥವಾ ಸರ್ಕಾರದಿಂದ ಹೇಳಿಲ್ಲ, ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನು ತಿಳಿಸಿಲ್ಲ, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಹರಿದಾಡ್ತಿರುವಂಥದ್ದು ಗೃಹಲಕ್ಷ್ಮಿ ಯೋಜನಾ ಹಣ ಇನ್ನು ಮುಂದೆ ಒಂದು ಸಾವಿರ ಸಿಗುತ್ತೆ ಅಂತ ಅಂತ ಹೇಳ್ಬಿಟ್ಟು. ಸೊ ಅಫಿಷಿಯಲ್ ಆಗಿ ಬರೋವರೆಗೂ ಇದನ್ನು ನಂಬೋದಕ್ಕಾಗಲ್ಲ ಅಲ್ವಾ? ಸೊ ಅಫಿಷಿಯಲ್ ಆಗಿ ಬಂದಮೇಲೆ ಬೇಕಾದರೆ ಕೊಡ್ತಾರಂತೆ ನಿಜ ಅಂತೇಳಿ ನಂಬಬೋದು. ಬಟ್ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಹೇಳ್ತಿದ್ದಾರೆ ಅಂತಂದರೆ ಅದನ್ನು ನಂಬೋದಕ್ಕಾಗಲ್ಲ. ನೋಡೋಣ, ಹೇಳ್ತಾ ಇದ್ದಾರೆ, ಬಟ್ ಅದಿನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ಈಗ ಆ ರೀತಿ ಏನಾದರೂ ಮಾಡಿದರು ಅಂತಂದರೆ ಜನಗಳಿಗೆ ತುಂಬ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ಒಂದು ಹಣನೇ ನಂಬ್ಕೊಂಡು ನೂರಾರು ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತಾರೆ ಮಹಿಳೆಯರು. ಇವಾಗ ಆ ಗೃಹಲಕ್ಷ್ಮಿ ಯೋಜನೆ ಹಣನೇ ಸಂಘಕ್ಕೆ ಕಟ್ಟಬೇಕು, ಅಥವಾ ಯಾರಿಗಾದ್ರೂ ಕೊಡಬೇಕು, ಬಡ್ಡಿಗೆ ಕೊಡಬೇಕು, ಅಥವಾ ಯಾರಿಗಾದ್ರೂ ಸಾಲ ಇಸ್ಕೊಂಡಿರ್ತಾರೆ ಕೊಡಬೇಕು. ಸೊ ಈ ಎರಡು ಸಾವಿರ ರೂಪಾಯಿ ಹೆಲ್ಪ್ ಆಗ್ತಾಯಿದೆ ತುಂಬ. ಅವ್ರು ಈ ಎರಡು ಸಾವಿರನ ಯಾವುದ್ಯಾವುದಕ್ಕೋ ಅಂತೇಳ್ಬಿಟ್ಟು ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ಈ ಹಣ ಬಂದರೆ ಇದಕ್ಕೇನೆ, ಅವ್ರು ಆಲ್ರೆಡಿ ಸಾಲ ಮಾಡ್ಕೊಂಡಿರ್ತಾರೆ, ಮೆಂಟಲಿ ಫಿಕ್ಸ್ ಆಗಿರ್ತಾರೆ ಎರಡು ಸಾವಿರ ಬರುತ್ತೆ ಅಂತ ಹೇಳ್ಬಿಟ್ಟು. ಸಡನ್ನಾಗಿ ಒಂದು ಸಾವಿರ ಅಂತ ಅಂದ್ಬಿಟ್ರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಬಟ್ ಈ ಸ ಕನ್ಫರ್ಮ್ ಆಗಿ ಅಂತ ಏನು ಹೇಳಿಲ್ಲ, ಬಟ್ ಈ ಸುದ್ದಿ ಹರಿದಾಡ್ತಿದೆ. ನೋಡೋಣ ಸರ್ಕಾರ ಏನು ಡಿಸಿಷನ್ ತೊಗೊಳುತ್ತೆ ಅಂತ ಹೇಳ್ಬಿಟ್ಟು. ಅಟ್ಲೀಸ್ಟ್ ತಿಂಗಳ ತಿಂಗಳ ಒಂದು ಸಾವಿರನೇ ಕೊಟ್ಟರು ತಿಂಗಳ ತಿಂಗಳ ಕೊಟ್ಟರೆ ಎಷ್ಟೋ ಹೆಲ್ಪ್ ಆಗುತ್ತೆ. ಇವ್ರಿಗೆ ಮೂರು ತಿಂಗ್ಳಿಗೆ ಒಂದು ಸರಿ, ನಾಲ್ಕು ತಿಂಗ್ಳಿಗೆ ಒಂದು ಸರಿ ಹಿಂಗೆ ಕೊಡ್ತಾ ಬಂತಂದರೆ ಕೊಟ್ಟಿದ್ದು ಯೂಸ್ ಇಲ್ಲದೆ ಇರೋ ಥರ ಆಗುತ್ತೆ. ಅವ್ರೇನು ಕರೆಕ್ಟಾಗಿ ಕೊಡಲೇ ಇಲ್ಲ, ಯಾವಾಗ ಬೇಕು ಅವಾಗ ಕೊಟ್ಟರು. ಸೊ ಈ ರೀತಿ ಎಲ್ಲ ಮಾತುಗಳು ಕೇಳಿ ಬರುತ್ತೆ. ಬಟ್ ನೋಡೋಣ ಅದು ಯಾವ ರೀತಿಯಾಗಿ ಕೊಡ್ತಾರೆ, ಕಡಿಮೆ ಮಾಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು. ಸರ್ಕಾರಕ್ಕೆ ಹೊರೆ ಆಗ್ತಾಯಿದೆ, ದುಡ್ಡು ಹೊಂದ್ಸೋಕೆ ಆಗ್ತಾಯಿಲ್ಲ, ಯಾವುದೇ ರೀತಿ ಅಭಿವೃದ್ಧಿ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾಯಿದೆ ಅಂತ ಹೇಳ್ಬಿಟ್ಟು ತಿಳಿದು ಬರ್ತಾ ಇರುವಂಥದ್ದು. ಹಾಗೇನಾದರೂ ಆಯಿತು ಅಂತಂದರೆ ಖಂಡಿತವಾಗ್ಲೂ ನಾನು ಕೂಡ ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸರ್ಕಾರದಿಂದನೇ ಅಫಿಷಿಯಲ್ ಆಗಿ ನೋಟಿಫಿಕೇಷನ್ ಬರಲಿ, ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಿ ನೋಡೋಣ, ಓಕೆನಾ? ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಯಾರೆಲ್ಲ ವೀಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you for watching.